Bengaluru news ನೈನ್ಗೆ ಸ್ವಾಗತ. ಹಾಲುಮತ ಸಂಸ್ಕೃತಿ ವೈಭವ ಭೀತಿ ಪತ್ರ ಬಿಡುಗಡೆ ಮಾಡಲಾಯಿತು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕನಕ ಭವನದಲ್ಲಿ ಹಾಲುಮತ ಸಂಸ್ಕೃತಿಯ ಕನಕ ಗುರುಪೀಠ ಸೇವಾ ಸಮಿತಿ ಅಧ್ಯಕ್ಷರಾದ ಬಾಲಾಜಿ ಜಬಾಡೆ ಅವರ ನೇತೃತ್ವದಲ್ಲಿ ಜಾತ್ರೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಭಾಗಿಯಾಗಬೇಕೆಂದು ಭಾಲ್ಕಿ ಕನಕ ಭವನದಲ್ಲಿ ಅದ್ದೂರಿಯಾಗಿ ಭಿತ್ತಿ ಪತ್ರ ಬಿಡುಗಡೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಹಾಗೂ ಮುಖಂಡರು ಸೇರಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ಸನ್ಮಾನಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ದಿನಾಂಕ ಹನ್ನೊಂದು, ಹನ್ನೆರಡು ಮತ್ತು ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಹಾಲುಮತ ಸಂಸ್ಕೃತಿ ವೈಭವ ಎರಡು ಸಾವಿರದ ಇಪ್ಪತ್ತೈದು ಕೃಷ್ಣಾ ನದಿಯ ತೀರದ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ತಿಂಥಣಿ ಬ್ರಿಡ್ಜ್ ಕಲಬುರಗಿ ವಿಭಾಗ, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆಯಲ್ಲಿ ಮೂರು ದಿವಸ ನಡೆಯುವ ಪೂಜಾರಿಗಳ ಸಮಾವೇಶ, ಹಾಲುಮತ ಭಾಸ್ಕರ ಕನಕರತ್ನ ಸಿದ್ಧಶ್ರೀ ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಭಾಲ್ಕಿ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರಬೇಕೆಂದು ವಿನಂತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಜೀವ್ ಕುಮಾರ್ ಗುಂಜರ್ಗೆ, ಶ್ರೀನಿವಾಸ್ ಮೇತ್ರೆ, ಧನರಾಜ್ ಮೇತ್ರೆ, ರವಿ ಮೇತ್ರೆ, ರಮೇಶ್ ಮೇತ್ರೆ, ವೆಂಕಟ್ ಮಲಗೊಂಡ, ಪೂಜ್ಯರಾದ ಗೋಪಾಲ್ ಪೂಜಾರಿ, ಲೋಕೇಶ್ ಗೋದೆ, ದಾಸ್ ಖೇಡ್ಕರ್, ಯಲ್ಲಾಲಿಂಗ ಮೇತ್ರೆ, ಮಾರುತಿ ಕುರುಬ ಖೇಳ್ಗಿ, ಲೋಕೇಶ್ ಭಾಗ್ಯ ನಗರ ಮತ್ತಿತರರು ಭಾಗಿಯಾಗಿದ್ದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ್.
ವೈಭವಕ್ಕೆ, ಹಾಲುಮತ ಸಂಸ್ಕೃತಿ ವೈಭವಕ್ಕೆ, ಹಾಲುಮತಕ್ಕೆ.
ದಾಸಶ್ರೇಷ್ಠ ಭಕ್ತ ಕನಕದಾಸ್ ಅವರಿಗೆ, ದಾಸಶ್ರೇಷ್ಠ ಭಕ್ತ ಕನಕದಾಸ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಮಹಾತ್ಮ ಬೊಮ್ಮಗೌಡೇಶ್ವರ ಅವರಿಗೆ, ಮಹಾತ್ಮ ಬೊಮ್ಮಗೌಡೇಶ್ವರ ಅವರಿಗೆ.
ಹಾಲುಮತ ಸಂಸ್ಕೃತಿ ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿ ಅವರಿಗೆ, ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿ ಅವರಿಗೆ,
ಹಾಲುಮತ ಸಂಸ್ಕೃತಿ ವೈಭವಕ್ಕೆ, ಸಂಸ್ಕೃತಿ ವೈಭವಕ್ಕೆ.
ಸಿದ್ದು ಜರ ಹಿಂದಕ್ಕೆ ತಗೋ. ಸಿದ್ದು ಸಿದ್ದು
ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಶ್ರೀ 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 ಸಿದ್ದರಾಮಪುರಿ ಮಹಾಸ್ವಾಮಿಗಳಿಗೆ, ಹಾಲುಮತ ಸಂಸ್ಕೃತಿ ವೈಭವಕ್ಕೆ, ಹಾಲು ಮತಕ್ಕೆ.
ಸಂಗೊಳ್ಳಿ ರಾಯಣ್ಣನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಮಹಾತ್ಮ ಬೊಮ್ಮಡೇಶ್ವರರಿಗೆ, ಬೊಮ್ಮಡೇಶ್ವರರಿಗೆ.
ಬರೋಣ ಬನ್ನಿ.
ಏ ಏನು, ನಾವೆಲ್ಲ ಡ್ಯೂಟಿ ಇಲ್ಲ, ನಾವು ಒಬ್ನಿಗೆ.
ಬರ್ರಿ ಶಂಕರ್. ಹಾಲು ಮತ ಸಂಸ್ಕೃತಿ ವೈಭವಕ್ಕೆ.
ಇಂದು ಭಾಲ್ಕಿ ತಾಲೂಕಿನಲ್ಲಿ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮದ ಭಿತ್ತಿ ಪತ್ರಗಳನ್ನು ಬಿಡುಗಡೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಾಲ್ಕಿ ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ, ಬೀದರ್ ಜಿಲ್ಲೆಯಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಇದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಬೇಕೆಂದು ಎಲ್ಲರಲ್ಲಿ ವಿನಂತಿ. ಸರ್ವರಿಗೆ ಶರಣು ಶರಣಾರ್ಥಿ.
ಇಂದು ಭಾಲ್ಕಿ ತಾಲೂಕಿನಲ್ಲಿ ಕನಕ ಭವನದಲ್ಲಿ ಹಾಲುಮತ ಸಂಸ್ಕೃತಿ ವೈಭವ ಭೀತಿ ಪತ್ರಗಳು ಮತ್ತು ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾಲ್ಕಿ ತಾಲೂಕಿನ ಸಮಾಜ ಬಾಂಧವರಲ್ಲಿ ತಿಳಿಸುವುದೇನೆಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಪಾಲ್ಗೊಳ್ಳಬೇಕು. ಬಹಳ ಅದ್ದೂರಿಯಲ್ಲಿ ಕರ್ನಾಟಕದಲ್ಲೇ ಇತಿಹಾಸದಲ್ಲೇ ಇದು ಬಹಳ ಅದ್ದೂರಿಯಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ನಮ್ಮ ಭಾಲ್ಕಿ ತಾಲೂಕಿನ ನಮ್ಮ ಸಮಾಜದವರು ಜಾಸ್ತಿ ಜನ ಭಾಗವಹಿಸಬೇಕಾಗಿ ತಮ್ಮಲ್ಲಿ.
ಇಂದು ಕನಕ ಭವನದಲ್ಲಿ ಹಾಲು ಮತ ಸಂಸ್ಕೃತಿ ವೈಭವದ ಭೀತಿ ಪತ್ರ ಮತ್ತು ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ಅದೇ ರೀತಿಯಾಗಿ ನಮ್ಮ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಮತ್ತು ಕೋಪರೇ ಇದು ಕೆ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರು ಮತ್ತು ಗ್ಯಾರಂಟಿಗಳ ಜಿಲ್ಲಾ ಡೈರೆಕ್ಟರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೂ ಮತ್ತು ದಂಡ ಸರ್ ಅವರಿಗೂ, ನೌಕರ ಸಂಘದ ಡೈರೆಕ್ಟರ್ ಅಂತ ನೌಕರ ಸಂಘದವರಿಗೆ ಸನ್ಮಾನ ಮಾಡಲಾಯಿತು. ಇದು ಏನಂದ್ರೆ ಹಾಲು ಮತ್ತು ಸಂಸ್ಕೃತಿ ವೈಭವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಗೆ ಇಂತಿನಿಯಲ್ಲಿ ಪ್ರೀತಿಯಲ್ಲಿ ಮೂರು ದಿನ ಕಾರ್ಯಕ್ರಮ ನಡೀತಾ ಇದೆ. ಆದ ಕಾರಣ ಅಲ್ಲಿ ಗಣ್ಯರು ಮತ್ತು ಸಮಾಜದ ನಿ- ಆ, ವಿವಿಧ ಕ್ಷೇತ್ರದ ರಾಜಕೀಯ ಧುರೀಣರು ಸಿದ್ದರಾಮಯ್ಯ ಅವರು ಕೂಡ ಆಗ- ಆಗಮಿಸ್ತಿರ್ತಾರೆ. ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಇದೇ ಕಾರ್ಯಕ್ರಮ ಮತ್ತು ಹದಿನಾಲ್ಕನೇ ತಾರೀಕು ಕೂಡ ಇದೆ. ಮೂರು ದಿವಸ ಏನದಂದ್ರೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಲ್ಕಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ ತಮ್ಮಲ್ಲಿ. ಬಾಲಾಜಿ ಜಬಡೆ, ಆ, ಕನಕ ಗುರುಪೀಠ ಸೇವಾ ಸಮಿತಿ ತಾಲೂಕಾಧ್ಯಕ್ಷ.